ಸ್ವಲ್ಪ ಕಸರ ಬರ್ತದೆ.
ಬರೀ ಕಸರೆ ಕೂತ ತಿಳಿದಿಲ್ಲ. ನಾವು ಮಾಡೋದೇನು, ನೀವು ಹೇಳೋದೇನಪ್ಪ? ಇದು ಕತ್ರಿ ಒಕ್ಕಲಿಗೆ ಖುಷಿಗೆ ಇಡೋದಿಲ್ಲ.
ಮಳಿದೇ ಹೇಳಕತ್ತಿದ್ದು.
ಏ ಗಬ್ರು ಯಾಕ?
ಒಂದು ದಿಕ್ಕಿನ ಭಾಗ ಸಾಸಿವೆ ಕಾಳು ನೋಟದ ನಾಲ್ಕು ದಿಕ್ಕಿನ್ಯಾಗ ಮೂರು ದಿಕ್ಕ ಸಾಕ ನಂಗೆ ಕೊಟ್ಟದ.
Sir ಕಿ ದೋಸ್ತರ
ಲಾಭ.
ಪೊಲೀಸ್ ಮಾಡಿದ್ರೆ ಇದು ಮೈ ಬಂದು ಬಂದು ಆಟ್ನಿದ್ರೆ ಹೋಗುವ ಮನೆ ಹಸಿರು ಮಿಷನ್ ಸಾವು ಬಯಲು ಮಾಡಿ ಸಾಕಷ್ಟು ರೈತನ ಉಡಿ ತುಂಬಿ ನಿಮ್ಮ ಅಗಸಿ ಬಡಗಲ್ಕ ಹಸಿರು ಮಿಷನ್ ಹಸಿರು ತಮ್ಮ.
ಸರ್ ಕಿ ದೋಸ್ತರ.
ಜರ ಉದ್ದನ ಉದುರ್ತ ಸ್ವರ್ಗನ.
ಸರ್ ಕಿ ದೋಸ್ತರ ಹೋದಿನ್ ಕಿ ದೋಸ್ತರ ಅಲೆ ಬಾಸ್ ಕಿ ದೋಸ್ತರ ಬಾಮ್ರಿ ಮೋ.
ಗೌಡ್ರ.
ಬರ್ರಿ ಗೌಡ್ರು.
ಗೌಡ್ರ, ಅಗ್ಗಿ ಮೀಸಲಗ್ಗಿ ಎಷ್ಟು ಚಂದ ಮಾಡ್ತೀರಿ. ಈಗ ಟೈಮ್ ಎದ್ರದ ವಾರ ಹಿಡಿಬೇಕು. ಟೈಮ ಎದ್ರದ ನಾ ಬೈಲು ಮಾಡ್ತೀನಿ. ಅಗ್ಗಿ ಹೆಂಗೆ ಹೆಂಗೆ ಅಳತದ ಹಂಗೆ ಮೂರಿಗೆ ನಮ್ಮೂರು ಗ್ರಾಮಕ್ಕೆ ತೊಟ್ಲು ತಗೋತೀನಿ. ಕಂಬಿದ್ರೆ ಮುಂದೆ ಮಾತಾಡು.
ಸರ್ ಕಿ ದೋಸ್ತರ.
ಏ ಕಡಿಗೆ ಕಡೆಯವ್ರೆಲ್ಲಾರ.
ಓ ಸತ್ಯಪ್ಪನ ಕೊಡಿ.
ಗೌಡ್ರ ಅಗ್ಗಿ ಮಾತ್ರ
ಯಾರು ಇರ್ಲಕ್ಕ.
ಭಾಳ ಭಾಳ ಶಾಂತಿ ಇದು ಮಾಡಿಸ್ಬೇಕು. ಕುದುರೆ ಭಾಳ ಅವಸರ ಮಾಡ್ತದ. ಸುತ್ತಮುತ್ತಾಗಿ ಅವನೇ ಭಾಳ ಬತ್ತೇಳಿ ಹೇಳಿ ಹೋಗ್ಯಾನ. 3 ಗ್ರಾಮ್ ಮಾತು ಮೀರಿಲ್ಲ, ಅವ್ನ ಮಾತು ಮೀರಿಲ್ಲ, ಮೀರ್ಲಕ್ಕೂ ಹೋಗಲ್ಲ. ಆದರೂ ಅವನ ತಕ್ಕ ನೀವು ಮಾಡಿರಿ, ಅವ ನಿಮಗೆ ಮಾಡಿ ತೋರಿಸ್ತಾನೆ, ನಿಮಗೆ ಕಮ್ಮಿ ಬೀಳಾರ್ದಂಗೆ ಮಾಡ್ತಾನೆ. ಬರೋ ವರ್ಷ ತೋಟ್ಲಿಟ್ಟು ತಗೋತದ ಕೂಡ, ಏನು ಚಿಂತೆ ತಿರಿ ಕೆಡ್ಸ್ಕೋಬೇಡ. ಆದ್ರೆ ಮಾತ್ರ ಅಗ್ಗಿ ಒಬ್ಬ ಉದ್ದೊಂದವ ಕುದುರೆ ಇಟ್ಟು ಬಿಟ್ಟ ಮರಿ ಚೂರಿ ಹಾಕ್ಬೇಕು, ಇಬ್ರು ಹಾಕ್ಬೇಕು. ಹಿಂದ್ಗಡೆ ಯಾರೇ ಕೈಲಕ್ಕ ಯಾರೂ ಹೇಗೆ ಬಿಡೋದಿಲ್ಲ, ಯಾರ್ಯಾರಿಗೆ ಸನಿಯಕ್ಕೆ ಹೋಗ್ಬಿಡೋದಿಲ್ಲ, ಯಾರಿಗೆ ಹೇಗೆ ಬಿಡೋದಿಲ್ಲ. ಭಾಳ ತಕ್ಲೀಫ್ ಆಗ್ತದ. ಭಾಳ 100 ಕಣ್ಣಿಟ್ಟು 100 ಕಣ್ಣಿಟ್ಟು ಲಾಲ್ ಸಾಬು ಕುಡಿ ತುಂಬ್ರಿ, ಅಗ್ಗಿ ನೋಡಿ ದೇವ್ರು ಕೊಡ್ರಿ.
ಹಾಕ್ರಿ ಹಾಕ್ರಿ.
ಬೀಗರ ಮನೆಗೆ ಶರ್ಬತ್ ಕುಡ್ಯಾಕ.
ಬರ್ಲಿ ಹಾಲಾಗ್ಲಿ.